ಕಾಳಗಿ ತಾಲೂಕಿನ ರಟಕಲ್ ಗ್ರಾಮ ಪಂಚಾಯತ್ ಸದಸ್ಯರಾದ ಸುಭಾಷ್ ಮುಕ್ರಂಬ ಹಾಗೂ ಬಂಡಪ್ಪ ಮುಕ್ರಂಬ ಅವರು ತಮ್ಮ ಸದಸ್ಯತ್ವವನ್ನು ಉಳಿಸಿಕೊಳ್ಳಲು ರಾಜಕೀಯ ದುರುದ್ದೇಶದಿಂದ ಗ್ರಾಮ ಪಂಚಾಯತ್ ಪಿಡಿಒ ಅವ್ಯವಹಾರ ಎಸಗಿದ್ದಾರೆ ಎಂದು ಸುಳ್ಳು ಆರೋಪ ಮಾಡಿದ್ದಾರೆ ಎಂದು ರಟಕಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಗದೀಪ್ ಮಾಳಗಿ ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯತ್ ಸದಸ್ಯರು ಮಾಡಿರುವ ಎಲ್ಲ ಆರೋಪಗಳು ಸುಳ್ಳಾಗಿದ್ದು, ನಮ್ಮ ಅಧ್ಯಕ್ಷತೆಯಲ್ಲಿ ಅವಧಿಯಲ್ಲಿ ಸುಮಾರು ಎಂಟು ಸಾಮಾನ್ಯ ಸಭೆಗಳು ನಡೆದಿದ್ದು, ಅದರಲ್ಲಿ ಕೆಲವು ಸಭೆಗೆ ಅವರು ಹಾಜರಾಗಿ ಸಭೆಯ ಹಾಜರಾತಿ ಪುಸ್ತಕದಲ್ಲಿ ಸಹಿ ಮಾಡಿರುತ್ತಾರೆ. ಇನ್ನು ಲೆಕ್ಕಪತ್ರಕ್ಕೆ ಸಂಬಂಧಿಸಿದ ದಾಖಲೆಗಳು ಹಾಗೂ ಆಡಿಟ್ ವರದಿಗಳು ಕೂಡ ಸಲ್ಲಿಸಲಾಗಿದ್ದು, ಅನುಮಾನವಿದ್ದಲ್ಲಿ ತನಿಖೆಗೆ ನಾವು ಬದ್ಧರಿದ್ದೇವೆ. ಆದ್ದರಿಂದ ಗ್ರಾಮ ಪಂಚಾಯತ್ ಸದಸ್ಯರು ಮಾಡಿರುವ ಆರೋಪ ಸುಳ್ಳಾಗಿದೆ ಎಂದು ತಿಳಿಸಿದರು.
ರಟ್ಕಲ್ ಗ್ರಾಮ ಪಂಚಾಯತ್ ಹಾಲಿ ಸದಸ್ಯರಾದ ಶ್ರೀ ಸುಭಾಷ್ ತಂದೆ ಪೀರಪ್ಪ ಮುಕ್ರಂಬಿ ಹಾಗೂ ಶ್ರೀ ಬಂಡಪ್ಪ ತಂದೆ ಸಿದ್ದರಾಮಪ್ಪ ಮುಕ್ರಂಬಿ ಅವರು ತಮ್ಮ ಸದಸ್ಯತ್ವವನ್ನು ಉಳಿಸಿಕೊಳ್ಳಲು ರಾಜಕೀಯ ದುರುದ್ದೇಶದಿಂದ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಅವರು ಅವ್ಯವಹಾರ ಎಸಗಿರುತ್ತಾರೆ ಅಂತ ಎಂದು ಸುಳ್ಳು ಆರೋಪ ಮಾಡಿರೋ ಬಗ್ಗೆ ನಾನು ಮಾತಾಡೋಕ್ಕೋಗಿದ್ದು. ಶನಿವಾರ ಅವರು ಪತ್ರಿಕಾಗೋಷ್ಠಿ ಕರೆದು ಸುಳ್ಳು ಆರೋಪ ಮಾಡಿರ್ತಾರೆ. ಸೊ ಯಾಕೆ ಅವರು ಈ ಆರೋಪ ಮಾಡಿರ್ತಾರೆ ಅನ್ನೋದಕ್ಕೆ ನಾನು ಸ್ವಲ್ಪ ಕ್ಲಿಯರಿಟಿ ಕೊಡ್ತೀನಿ. ಐದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಈ ಇಬ್ಬರೂ ಸದಸ್ಯರು ಸುಭಾಷ್ ತಂದೆ ಪೀರಪ್ಪ ಹಾಗೂ ಅವರ ತಮ್ಮನಾದ ಸುಧೀರ್ ತಂದೆ ಪೀರಪ್ಪ ಮತ್ತು ಬಂಡಪ್ಪ ತಂದೆ ಪಿ ಬಂಡಪ್ಪ ಸಿದ್ದರಾಮಪ್ಪ ಅವರು ಪಂಚಾಯತ್ ನಿಧಿಯಲ್ಲಿ ಕಾನೂನು ಬಾಹಿರವಾಗಿ ಚೆಕ್ ಮುಖಾಂತರ ಹಾಗೂ M G N R G ಅಡಿಯಲ್ಲಿ ಕೆಲಸ ಮಾಡದೆ ತಮ್ಮ ಹೆಂಡತಿ ಪಂಚಶೀಲ ಗಂಡ ಸುಭಾಷ್ ಇವರು ಹೆಸರಿನಲ್ಲಿ ಹಣ ಪಡೆದು ಪಂಚಾಯತ್ ಕಾರ್ಯಾಲಯವನ್ನು ಮಳಿಗೆ ಎಂದು ಅಧಿಕಾರ ದುರುಪಯೋಗ ಮಾಡಿಕೊಂಡು ಕರಾರು ಒಪ್ಪಂದ ಸಹಿ ಮಾಡಿರುತ್ತಾರೆ. ಸದಸ್ಯತ್ವ ರದ್ದುಗೊಳಿಸುವಂತೆ ದೂರು ನೀಡಿರುತ್ತೇವೆ. ನಾವು ಆಲ್ರೆಡಿ ಏನಂತಂದರೆ ಈ ಸಿ ಎಸ್ ಅವರಿಗೆ ನಾನು ಒಂದು ಕಂಪ್ಲೇಂಟ್ ಕೊಟ್ಟಿರ್ತೀನಿ. ಆ ಕಂಪ್ಲೇಂಟನ್ನು ಅವರು ಏನಂತಾರೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಇವಾಗ. ಯಾವಾಗ ಅಂತಂದರೆ ಅದು ಅದು ಅವರು ಯಾವ ಫಸ್ಟ್ ಮೊದಲು ಯಾವುದೇ ಎನ್ಕ್ವೈರಿ ಆಗಿರಲಿಲ್ಲ. ಅದ್ರ ಪ್ರತಿ ನಾವು R D P R minister Priyank Kharge ಅವರಿಗೂ ಕೊಟ್ಟಿದ್ದೇವೆ, ಮತ್ತು ನಮ್ಮ ಆರ್ ಡಿ ಪಿ ಆರ್ ಆಯುಕ್ತರಿಗೂ ಕೊಟ್ಟಿದ್ದೇವೆ, ಜಿಲ್ಲಾಧಿಕಾರಿಗೂ ಇದನ್ನು ಕೊಟ್ಟಿರ್ತೇನೆ. ನೆಕ್ಸ್ಟ್ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ವೀರಪ್ಪ ಡಿ ವೀರಪ್ಪನವರು ನ್ಯಾಯಮೂರ್ತಿಗಳ ಲೋಕಾಯುಕ್ತರು ಬಂದಿರ್ತಾರೆ ನಮ್ಮ ಗುಲ್ಬರ್ಗ ಡಿಸ್ಟಿಕಲ್ಲಿ. ಆವಾಗ ಬಂದಾಗ ಒಂದು ನಾನು ಕಂಪ್ಲೇಂಟ್ ಕೊಟ್ಟಿರ್ತೇನೆ, ಅದ್ರದ್ದು ಪ್ರತಿ ನಿಮಗೆಲ್ಲ ಕೊಟ್ಟಿರ್ತೀನಿ. ಸೊ ನೆಕ್ಸ್ಟ್ ಇಷ್ಟಾದ್ರೂ ಯಾವುದೇ ತನಿಖೆ ನಡೆಯೋದಿಲ್ಲ. ಈ ನಾನು ಕೊಟ್ಟಿರೋ ಕಂಪ್ಲೇಂಟ್ ಸುಮಾರು ಆರು ತಿಂಗಳು ಗತಿಸೋಗಿದೆ. ಸೊ ನೆಕ್ಸ್ಟ್ ನಾನೇನು ಮಾಡ್ತೀನಿ, ಒಂಬತ್ತು ಹನ್ನೆರಡು ಇಪ್ಪತ್ತ್ನಾಲ್ಕಕ್ಕೆ President and media incharge National Anti Corruption and Operation Committee of India Kalaburagi ಇವರಿಗೆ ನಾನು ಕೊಟ್ಟಿರೋ ಕಂಪ್ಲೇಂಟ್ ಯಾವುದೇ ರೀತಿ ವಿಚಾರಣೆ ನಡೀತಾ ಇಲ್ಲ ಅಂತೇಳಿ ಇವ್ರಿಗೆ ನಾನು ಒಂದು ಲೆಟರ್ ಕೊಡ್ತೀನಿ. ಸೊ ಆವಾಗ ಒಂದು ನಿಧಾನಗತಿಯಲ್ಲಿ ಪ್ರಗತಿಯಲ್ಲಿ ಈ ತನಿಖೆ ಚಾಲು ಆಗಿರ್ತದೆ. ಸೊ ಈ ಪ್ರಗತಿ ಇದು ಯಾವ ಥರ ಹೋಗ್ತಾ ಇದೆ ಅಂದರೆ ನಿಧಾನವಾಗಿ ಹೋಗೋದ್ರಿಂದ ಸೊ ಅವ್ರಿಗೆ ಮೊನ್ನೆ ರೀಸೆಂಟಾಗಿ ಇದ್ರ ಮಾಹಿತಿ ಬರುತ್ತೆ. ಎಲ್ಲಿಗೆ ಅಂತಂದರೆ ಅವ್ರಿಗೆ ಒಂದೊಂದು ಟಿ ಪಿಯಿಂದ ನಾವು ಎನ್ಕ್ವೈರಿ ಮಾಡ್ತೀವಿ ಏನೋ ಅಂತ ಹೇಳಿ ಬಂದಿರುತ್ತೆ. ಸೊ ಆವಾಗ ಅವ್ರೇನು ಮಾಡ್ತಾರೆ ಅಂದರೆ ನಾವು ನಾವು ಒಂದು ಮೀಟಿಂಗ್ ಮಾಡ್ತೀವಿ ಟ್ವೆಂಟಿ ಏಯ್ಟ್ ಮೊನ್ನೆ ರೀಸೆಂಟಾಗಿ ಟ್ವೆಂಟಿ ಏಯ್ಟಲ್ಲಿ ಮೀಟಿಂಗ್ ಮಾಡ್ತೀವಿ, ಟ್ವೆಂಟಿ ಏಯ್ಟ್ ಟೂಗೆ. ಆವಾಗ ಮೀಟಿಂಗ್ನಲ್ಲಿ ಅವ್ರು ಹೇಳಿರ್ತಾರೆ ಏನು ಅಂತಂದರೆ, ನೀವು ನಮಗೆ ಹಳೆ ಪಿ ಡಿ ಅವರೆಲ್ಲ ನಮ್ಗೆ ಕೆಲಸಗಳು ಕೊಡ್ತಿದ್ರು, ನಮಗೆ ಒಂದೊಂದು ಲಕ್ಷ ಕೆಲಸ ಕೊಡಬೇಕು, ಕಾಮಗಾರಿಗಳು ನಮಗೆ ಕೊಟ್ಟರೆ ನಾವು ನಿಮಗೆ ಏನೂ ಮಾಡಲ್ಲ, ಇರಲಿಲ್ಲ ಅಂತಂದ್ರೆ ಆ ಮೀಟಿಂಗಲ್ಲೇ ಏನಂದಿರ್ತಾರೆ, ಒಂದು ಲಕ್ಷ ಕೆಲಸ ಕೊಡಲಿಲ್ಲ ಅಂದ್ರೆ ನಿಮಗೆ ಹದಿನೈದನೇ ಹಣಕಾಸಿನಾಗ ಅವ್ಯವಹಾರ ಆಗ್ಯದ ಮತ್ತು ಕರ ವಸೂಲಿಯಲ್ಲಿ ಅವ್ಯವಹಾರ ಆಗ್ಯದ ಅಂಥೇಳಿ ಅವರು ನಿಮ್ಮ ನಿಮ್ಮ ಕಂಪ್ಲೇಂಟ್ ಮಾಡ್ತೀವಿ ಅಂತೇಳಿ ಮೀಟಿಂಗ್ನಾಗ ಹೇಳಿ ಎದ್ದು ಹೋಗಿರ್ತಾರೆ. ನೆಕ್ಸ್ಟ್ ಅದಕ್ಕೆ ಅವರು ಮಾಡಿರೋ ಎಲ್ಲ ಆರೋಪಗಳು ಸುಳ್ಳಾಗಿರ್ತವೆ. ನಾವು ಇನ್ನೊಂದೇನೋ ಆರೋಪ ಏನು ಮಾಡಿದಾರೆ ಅವ್ರು ಅಂತಂದರೆ, ನಾವು ಇಲ್ಲಿವರೆಗೆ ಮೀಟಿಂಗ್ಗೆ ಕರೆದಿಲ್ಲ ಅಂತೇಳಿ. ಸೊ ನಾನು ಅಧ್ಯಕ್ಷತೆಯಲ್ಲಿರುವಾಗ ಎಂಟು ಸಾಮಾನ್ಯ ಸಭೆಗಳಲ್ಲಿ ಕರೆದಿದ್ದೀನಿ. ಅವರು ಒಂದಾದ್ಮೇಲೆ ಒಂದು ಅಂದರೆ ಕಂಟಿನ್ಯೂಸ್ ಆಗಿ ಬಂದಿಲ್ಲ, ಒಬ್ರಿಲ್ಲ ಒಬ್ಬರು ಬಂದು ಸೈನ್ ಮಾಡಿದ್ದಾರೆ. ಅದರ ಪ್ರತಿಗಳು ನಿಮಗೆಲ್ಲ ಫೈಲಲ್ಲಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇನ್ನೊಂದೇನಂತಾರೆ, ಲೆಕ್ಕಪತ್ರಗಳು ಕ ಸರಿಯಾಗಿ ಇಟ್ಟಿಲ್ಲ ಅಂತೇಳಿ. ಆಲ್ರೆಡಿ ಲೆಕ್ಕಪತ್ರಗಳ ಬಗ್ಗೆ ಅಡಿಟ್ ವರದಿಗಳಿದ್ದಾವೆ, ಅಡಿಟ್ನಲ್ಲೂ ಕ್ಲಿಯರೆನ್ಸ್ ಇದೆ, ಅದ್ರ ಬಗ್ಗೆನೂ ಯಾವುದೂ ಅನುಮಾನಗಳಿಲ್ಲ. ಸುಮ್ಮನೆ ಅವರು ಏನು ಮಾಡಿದ್ದಾರೆ ಅಂತಂದರೆ, ಅವರು ಒಟ್ಟು ಹೆಂಗೆ ಅಂತಂದ್ರೆ ನಮಗೆ ಒಂದು ಅವ್ರು ನಮಗೇನು ಮಾಡ್ಲತ್ತಾರ, ಬ್ಲ್ಯಾಕ್ ಮೇಲ್ ತಂತ್ರಗಳನ್ನು ಬಳಸ್ತಾ ಇದ್ದಾರೆ. ಅದಕ್ಕೆ ಅಂಥ ಫೋರ್ ಟ್ವೆಂಟಿ ಸದಸ್ಯರನ್ನು ನಾವು ಈಗಲೂ ಹೇಳ್ತಾ ಇದ್ದೀನಿ, ಫೋರ್ ಟ್ವೆಂಟಿ ಸದಸ್ಯರಾದ ಶ್ರೀ ಸುಭಾಷ್ ಹಾಗೂ ಬಂಡಪ್ಪ ಅವರು ಆಲ್ರೆಡಿ ಅವರು ಚೆಕ್ ತೊಗೊಂಡಿದ್ದಾರೆ ಗ್ರಾಮ ಪಂಚಾಯತಿ ನಿಧಿಯಲ್ಲಿ, ಮತ್ತು ಅವರು ಗ್ರಾಮ ಪಂಚಾಯತಿನೇ ಮಳಿಗೆ ಅಂಥೇಳಿ ಕಾಂಟ್ರಾಕ್ಟಿಗೆ ಸಹಿ ಮಾಡಿಕೊಟ್ಟಿರ್ತಾರೆ. ಸೊ ಇದೆಲ್ಲ ಅಧಿಕಾರ ದುರುಪಯೋಗ ಮಾಡಿರ್ತಕ್ಕಂಥ ಇವರನ್ನು ಇವರು ನಮ್ಮ ಸಿ ಎಸ್ ಆರ್ ಸರ್ ಆಗಿರ್ಬೋದು ಮತ್ತು ನಮ್ಮ ಇ ಆರ್ ಆಗಿರ್ಬೋದು, ಈ ತನಿಖೆ ನಡೆಸಿ ಇವರನ್ನು ಮೊದಲು ವಜಾಗೊಳಿಸ್ಬೇಕು, ಅವ್ರ ಸದಸ್ಯತ್ವ ರದ್ದು ಮಾಡ್ಬೇಕಂತ ನಾನು ಕೇಳ್ಕೊತೀನಿ ತಮ್ಮ ಮುಖಾಂತರ. ಎರಡನೇದೇನು ಅಂತಂದರೆ, ಅವರು ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದಾರೆ, ಅವ್ರು ಇಷ್ಟೆಲ್ಲ ನಾವು ಈಗ ಮೀಟಿಂಗ್ ಮಾಡಿದ್ದಕ್ಕೂ ಸ ಸಾಕ್ಷಿಗಳು ಕೊಟ್ಟಿದ್ದೀನಿ, ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಮೇನ್ ಇನ್ನೂ ಏನು ಬೇಕಂದರೆ ಹಳೆ ಥರ ನಾವು ಮತ್ತೆ ಅವ್ರಿಗೆ ದುಡ್ಡು ಕೊಡಬೇಕು ಅನ್ನೋ ಒಂದೇ ಆಮಿಷಕ್ಕೆ ಈ ಥರ ಮಾಡ್ತಿದ್ದಾರೆ ಅಂತ.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲಾ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.